ರೀ ಎಕ್ಸಾಮ್ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಯಾಕೆ ಅಂತಂದ್ರೆ ಬೇರೆ ಬೇರೆ ಪೇಪರ್ಸ್, ನಿನ್ನೆ ಬಹುಶಃ ಮ್ಯಾಥಮೆಟಿಕ್ಸ್ ಪೇಪರ್ ಅಂತ ಅನ್ಸುತ್ತೆ.
ಹೌದು.
ಮ್ಯಾಥಮೆಟಿಕ್ಸ್ ಪೇಪರ್ ಅನ್ನ ನಿನ್ನೆ ಅವನ ಎಕ್ಸಾಮಿನೇಷನ್ ಬರ್ದಿಲ್ಲ. ಮೀನ್ಸ್ ಅವನು CET examination ಬರ್ದಿದ್ರು ಕೂಡ ಅವನ ಎಂಜಿನಿಯರಿಂಗ್ ಹೋಗಕ್ ಆಗಲ್ಲ. ಯಾಕೆಂದ್ರೆ ಮ್ಯಾಥಮೆಟಿಕ್ಸ್ ಬಂದಿದೆ. ಇದು ಬೆಳಕಿಗೆ ಬಂದಿರೋದು, ಇನ್ನು ಅನೇಕರಿಗೆ ಅನ್ಯಾಯ ಆಗಿದ್ರೆ ಗೊತ್ತಿಲ್ಲ, ಆಗಿದೆ.
ಶಿವಮೊಗ್ಗದಲ್ಲಿನೂ ಆಗಿದೆ ಸರ್, ಆಗಿದೆ.
ನಾನು ಈ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯೋ ಇಲ್ಲೋ ಅಂತ ನಾನು ಕೇಳೋದಕ್ಕೆ ಬಯಸ್ತೇನೆ. Is there education for this government? Education minister ಶಿಕ್ಷಣ ಇದೆಯಾ? ಒಬ್ಬ ನುರಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದು ಕೂಡ ವಿದ್ಯಾರ್ಥಿ ಜನಿವಾರ ಹಾಕೊಂಡು ಹೋಗ್ಬಿಟ್ಟು ಎಕ್ಸಾಮಿನೇಷನ್ ಬರೆಯೋದಕ್ಕೆ ಹೋದ್ರೆ ಜನಿವಾರ ಹಾಕೊಂಡು ಬಂದಿದ್ಯಾ, ಜನಿವಾರ ಬಿಚ್ ಬಾ ಅಂತ ಹೇಳೋದು ಯಾವ ಕಲ್ಚರ್ ಇದು? ನಾನು ಕೇಳ್ತೇನೆ, ಹಾಗಾದ್ರೆ ಬುರ್ಕಾ ಬಿಚ್ಬಿಟ್ಟು ಬಾ ಅಂತ ಹೇಳಕ್ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಇದೆಯಾ ಈ ಸರ್ಕಾರಕ್ಕೆ ಧೈರ್ಯ ಇದೆಯಾ?
ಇದು ರಿವೆಂಜ್ ಅಂತೀರ, ರಿವೆಂಜ್ ಅಂತೀರ ಬಿಜೆಪಿ ಇದ್ದಾಗ.
ಬಿಚ್ಬಿಟ್ಟು ಬನ್ನಿ ಅಂತ ಹೇಳಿಲ್ಲ ಎಕ್ಸಾಮಿನೇಷನ್ಗೆ. ಯೂನಿಫಾರ್ಮ್ ಫಾಲೋ ಮಾಡಬೇಕು ಅಂತ ಹೇಳಿದೆ BJP. School uniform, college uniform follow ಮಾಡಬೇಕು ಅಂತ ಬಿಜೆಪಿ ಹೇಳಿದೆ. ನಾವ್ ಹೇಳಿದ್ದೇವೆ, ನಾವ್ ಹೇಳಿಲ್ಲ ಏನಂತ ಬುರ್ಕಾ ಬಿಚ್ಬಿಟ್ಟು ಬನ್ನಿ ಎಕ್ಸಾಮಿನೇಷನ್ಗೆ ಬನ್ನಿ ಅಂತ ಹೇಳಿ, ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿದೆ. ನಾನು ಅದಕ್ಕೆ ಹೇಳ್ತೇನೆ, ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ತರದ ಯಾವ ವಿದ್ಯಾರ್ಥಿಗಳಿಗೆ ಎಕ್ಸಾಮಿನೇಷನ್ ತಪ್ಪಿದೆ ಅವನಿಗೆ ಎಕ್ಸಾಮಿನೇಷನ್ ಕೊಡಬೇಕು ಅಂತ ಆಗ್ರಹ. ಅವನಿಗೆ ಒಬ್ಬ ಒಂದು ಜೀವ ಭವಿಷ್ಯ ಹೋಗುತ್ತೆ ಅವನಿಗೆ, ಆ ವಿದ್ಯಾರ್ಥಿಯ ಭವಿಷ್ಯ ಹೋಗುತ್ತೆ. ನಾನು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತೇನೆ ವಿದ್ಯಾರ್ಥಿಗಳಿಗೆ ಈ ತರ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನು. ಹಾಗಾಗಿ ಇದು ಸರಿಯಲ್ಲ. ಈ ಹಿಂದೆ ತಾಳಿ ಬಿಚ್ಚಿಬಿಟ್ಟು ಬನ್ನಿ ಅಂತ ಎಕ್ಸಾಮಿನೇಷನ್ ವಿಷಯಕ್ಕೆ ಸಂಬಂಧಪಟ್ಟಂತ ಆಗಿರೋ ಪ್ರಕರಣ ನಮಗೆ ಗೊತ್ತಿದೆ.
KPSC ಎಕ್ಸಾಮ್ಗಳಲ್ಲೆಲ್ಲ ಅದು.
KPSC examination ಕಾಲುಂಗ್ರ ಬಿಚ್ಚಿಬಿಟ್ಟು ಬನ್ನಿ ಅಂತ ಹೇಳಿರ್ತ, ಏನು ಅದ್ರೊಳಗಡೆ ಏನು ರೆಕಾರ್ಡ್ ಮಾಡಿರ್ತಕ್ಕಂಥ ಮೆಷಿನ್ ಇಟ್ಕೊಂಡಿದಾರ ನೀವು? ಹಂಗೇನಾರು ಆಯ್ತು ಅಂತ ಹೇಳಿದ್ರೆ ನೀವು ಆ ಬಾಗಿಲಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡಿ, ನಾನು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತೇನೆ. CC ಕ್ಯಾಮೆರಾಗಳನ್ನು ಹಾಕ್ಬಿಟ್ಟು ಎಕ್ಸಾಮಿನೇಷನ್ ನಡೆಸಿ, ಸ್ಟ್ರಿಕ್ಟ್ ಆಗಿ ಎಕ್ಸಾಮಿನೇಷನ್ ನಡೆಸಿ, ಯಾರು ಮೆರಿಟ್ ಇದ್ದಾರೋ ಅವ್ರು ಬರಲಿ ಮುಂದೆ, ನಾನು ಸಪೋರ್ಟ್ ಮಾಡ್ತೇನೆ. ಆದರೆ ಕೂಡಲೇ ಮುಖ್ಯಮಂತ್ರಿಗಳು ಈ ವಿಷಯಕ್ಕೆ ಅವ್ರಿಗೆ ಎಕ್ಸಾಮಿನೇಷನ್ ಕೊಡಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಸದನದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದೇ ಏನಲ್ಲ, ಈ ಸರ್ಕಾರ ಒಂದ್ ರೀತಿ ಹಿಂದೂಗಳು ಓಟೆ ಹಾಕಿಲ್ವೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಜನಿವಾರ ಹಾಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಚೆಕ್ ಮಾಡಿದ್ರೆ ಯಾಕೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಆ ಥರ ಅವಮಾನ ಮಾಡಿಲ್ಲ ನೀವು? ನಮ್ಮ ಹಿಂದೂ ವಿದ್ಯಾರ್ಥಿಗಳಿಗೆ, ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಇದು.
ಒಂದನೇದು. ಎರಡನೇದು, ಕಾಗಿನ ವಿಷಯಕ್ಕೆ ಸಂಬಂಧಪಟ್ಟಂತ ನಾನು.